ಇವಾಗ ಕುರಿ ಶೆಡ್ಗೆ 60,000 ಲೋನ್ ಕೊಡ್ತಾರೆ ಸರ್. ತಗೊಂಬಂದಾಗ ಕೆಲವು ಕಾಯಿಲೆ ಕುರಿ ಏನೋ ಕೊಡ್ತಾರೆ ಅವರು, ನಾವು ಅಲ್ಲಿ ನೋಡ್ಕೊಳ್ತೀರಿ.
ಹೌದೌದೌದು
ರಿಜಿಸ್ಟರ್ ಇಲ್ಲ ಅಂದ್ರೆ ಹಾಲು ಹಾಕಿದ್ರೆ ಸಾಕು ಸರ್, ಸಬ್ಸಿಡಿ ಇದೆ ಡೈರಿಯಲ್ಲಿ.
ಸರ್. ಏನಿದು ಹೈನುಗಾರಿಕೆ ಜೊತೆಗೆ ತೊಂಡೆಕಾಯಿ ವ್ಯವಸಾಯದ ಜೊತೆಗೆ ಚಿಕ್ಕದಾಗಿ ಒಂದು ನೀವೊಂದು ಶೆಡ್ ಮಾಡ್ಕೊಂಡು ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ.
ಹ್ಞೂ ಮಾಡ್ತಾಯಿದ್ದೀರಿ
ಸೊ ಇದ್ರ ಬಗ್ಗೆ ನಮ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಸರ್ ರೈತರಿಗೆ.
ಸರ್. ಏನಿಲ್ಲ, ಬೆಳಗ್ಗೆ ಟೈಮು ನಾವು ಬೆಳಗ್ಗೆ ಒಂದೊಂದು ಟೈಮು ಲೇಬರ್ ಇರ್ತಾರಲ್ಲ, ಕುರಿ ಏನೋ ನಮ್ಮದ್ರಲ್ಲಿ ಮೇವು ಬೇಜಾನಿದೆ.
ಹಾಂ
ಈಗ ತೊಂಡೆ ಗಿಡದಲ್ಲಿ ಸ್ವಲ್ಪ ಹುಲ್ಲು ಪಲ್ಲು ಏನೋ ಇದ್ರೆ ನಾವೇನು ಮಾಡ್ತೀರಿ ಅಂದರೆ, ಈ ನಾವು ಬೇರೆ ಕಡೆ ಹೋಗಿ ತೊಗೊಂಬತ್ತೀರಿ.
ಹಾಂ
ತೊಗೊಂಬಿಟ್ಟು ತೋಟದಲ್ಲೇ ಹೊಡ್ಕೊಂಡೋಗಿ ಬೆಳಗ್ಗೆ ಹೊತ್ತು ಖಾಲಿ ಇರೋ ಟೈಮಲ್ಲಿ ಒಂದು ಅರ್ಧ ಗಂಟೆ ಒಂದು ಗಂಟೆ ತೋಟದಲ್ಲಿ ಓಡಾಡ್ಸ್ಕೊಂಬರುತ್ತೆ.
ಹಾಂ
ತಿರ್ಗಿ ಏನಂದರೆ ಇದ್ರ ಮೇವಿಂದ ನಮ್ಗೆ ಒಳ್ಳೆ ಪ್ರಾಪರ್ಟಿ ಸಿಗುತ್ತೆ. ಏನು ಹೇಳಿ, ಗೊಬ್ಬರ ಇದೆಯಲ್ಲ, ಇದು ಹಸಿ ಸಗಣಿ ಒಂದು ಮಕ್ರಿ ಹಾಕೋದು ಒಂದೇ, ಇದು ಅರ್ಧ ಮಕ್ರಿ ಹಾಕೋದು ಒಂದು ತೊಂಡೆ ಗಿಡಕ್ಕೆ.
ಹಾಂ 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 ತೊಂಡೆಗಿಡ.
ಇದು ಪ್ಯೂವರ್ ಜಾಸ್ತಿ ಇದು.
ಹಾಂ, ಏನು ಗೊಬ್ಬರ ಕೆಳಗಡೆ ಬೀಳುತ್ತೆ?
ಹ್ಞೂ ಸರ್, ಗೊಬ್ಬರ ಎಲ್ಲ ಕೆಳಗಡೆ ಬಿಡುತ್ತೆ. ನಾವು ಗೊಬ್ಬರ ಕೆಳಗಡೆ ಮಾಡಿದ್ದೀರಿ ನೋಡೋದು.
ಓ, ಇಲ್ಲೇ ಐತಲ್ಲ. ಹಾಂ ಹ್ಞೂ
ಇದು ದೊಡ್ಡ ಹಸಿನ ಗೊಬ್ಬರ ಒಂದು ಮಕ್ರಿ ಹಾಕೋದು ಒಂದು, ಇದು ಅರ್ಧ ಮಕ್ಕಳ್ರೆ ಹಾಕೊಂಡ್ರೆ ಸಾಕು ಸರ್, ಒಳ್ಳೆ ಪ್ಯೂರ್ ಇದೆ. ಆದರೆ ಇಳುವರಿ ಒಳ್ಳೆ ಚೆನ್ನಾಗಿ ಬರುತ್ತೆ. ಯಾಕಂದ್ರೆ ನಮ್ಮ ತೋಟದಲ್ಲಿ ಮೇವಿದೆಯಲ್ಲ, ಕೊಯ್ಕೊಂಬಂದು ಖಾಲಿಗೆ ಇರೋ ಟೈಮಲ್ಲಿ ತೊಗೊಂಬಂದು ಹಾಕ್ಕೊಂತೀರಿ ನೋಡಿ. ಈ ಥರ ಮೇಯ್ಸ್ಕೊಂಡು ಕೆಜಿ ಲೆಕ್ಕದಲ್ಲಿ ಮಾರ್ಬಿಡ್ತೀರಿ ಸರ್. ನಾವು ಸಣ್ಣ ಮರಿ ತರ್ತೀರಿ
ಹೆಂಗೆ ತರ್ತೀರಾ, ಎಲ್ಲಿ ತರ್ತೀರಾ?
ಸರ್. ನಾವು ಹಿಂದೂಪುರ ಹೋಗ್ತೀರಿ, ಪೆರಾಸಂದ್ರ ಹೋಗ್ತೀರಿ, ಸೇಲಮ್ ಹೋಗ್ತೀರಿ. ನಮ್ಗೆ ಎಲ್ಲಿ ಕಡಿಮೆ ಸಿಗುತ್ತೆ ಮರಿ ಅಲ್ಲಿ ಹೋಗ್ಬಿಟ್ಟು ತೊಗೊಂಬತ್ತೀರಿ ಸರ್. ಹೋಲ್ಸೇಲಾಗಿ ತೊಗೊಂಡ್ಬಿಡ್ತೀರಿ, ಒಂದು 10 ಮರಿ 15 ಮರಿ ಹಾಕೊಂಬತ್ತೀರಿ.
ಹಾಂ
ಹಾಕೊಂಬಂದು ನಾವು ಈ ಥರ ಮೇಯ್ಸ್ಕೊಂತೀರಿ ಸರ್. ಮೇಯ್ಸ್ಕೊಂಡು ಇಳುವರಿ ಮಾಡಿಬಿಟ್ಟು ದೊಡ್ಡದು ಒಂದು 20-25 kg 30 kg ಬರೋ ಗಂಟ ಮೇಯಿಸ್ತೀರಿ.
ಹಾಂ
ಆಮೇಲೆ ಮಾರಕ್ಕೆ ಹೋಗೋಲ್ಲ. ಅರ್ಧ ಗಂಟೆ ಮಾಡ್ಕೊಂಡು ಅಷ್ಟು ಒಂದು 25 kg 30 kg ಬಂದಮೇಲೆ ಮಾರ್ತೀರಿ ಸರ್. ಅರ್ಧ ಗಂಟೆ ಮಾರಲ್ಲ
ಹ್ಞೂ. ಸೊ ಶೆಡ್ಡು ತುಂಬ ದೊಡ್ಡದಾಗಿಲ್ಲ, ಚಿಕ್ಕದಾಗಿ ಈ ಒಂದು 25-30 ಮರಿ ಮೇಯ್ಸೋ ಥರ ಇದೆ.
ಸರ್. ಚಿಕ್ಕದಾಗೆ ಮಾಡ್ಕೊಂಡಿದ್ದೀರಿ, ಸುಮ್ಮನೆ ಜಾಸ್ತಿ ಬೇಡ. ಇದ್ರಿಗೆ ಶೆಡ್ಗೂ ಲೋನ್ ಕೊಡ್ತಾಯಿದ್ದಾರೆ.
ಹಾಂ ಹಾಂ ಹಾಂ
ಇವಾಗ ಕುರಿ ಶೆಡ್ಗೆ 60,000 ಲೋನ್ ಕೊಡ್ತಾರೆ ಸರ್. ಪಂಚಾಯತಿಯಲ್ಲಿ ಹೋಗ್ಬಿಟ್ಟು ನಾವು ಕುರಿ ಮೇಯಿಸ್ತೀನಿ, ಸಾಗಾಣಿಕೆ ಮಾಡ್ತೀವಿ, ಮೇಯಿಸ್ತೀರಿ ಅಂದರೆ ಅವ್ರು ಲೋನ್ ಕೊಡ್ತಾರೆ. ನಮ್ಮ ಹೆಸರಲ್ಲಿರೋ ಪಾಣಿ ತೊಗೊಂಡೋಗಿ ಕೊಟ್ಟರೆ ಸಾಕು, ಅವರೇ ಬಂದು ಫೋಟೋ ಹಿಡಿದು ನೋಡ್ಬಿಟ್ಟು ಬಿಲ್ ಮಾಡಿ ಅವರೇ ಸರ್ 60,000 ಶೆಡ್ ಕೊಡ್ತಾರೆ.
ಹಾಂ ಹಾಂ
ಹಂಗೆ 30 ಅಡಿ ಹಿಂಗೆ 40 ಅಡಿ ಶೆಡ್ಗೆ ಅವರೇ 60,000 ಅಮೌಂಟ್ ಕೊಡ್ತಾರೆ ಸರ್ ಅವರು.
ಹ್ಞೂ.
ಹ್ಞೂ
ಸೊ ಈ ಶೆಡ್ಗೆ ಎಷ್ಟಾಯ್ತಣ್ಣ ಎಲ್ಲ?
ಸರ್, ಈ ಶೆಡ್ಗೆ 40,000 ಆಯಿತು.
ಬರೀ 40,000?
ಹಾಂ, 40,000 ಆಗಿದೆ.
ಏನು ಲಕ್ಷಗಟ್ಟಲೆ ಆಗಿಲ್ಲ, ಜಸ್ಟ್ 40,000ಕ್ಕೆ ಶೆಡ್ ಮಾಡ್ಕೊಂಡಿದ್ದೀರ.
ಇಲ್ಲ ಸರ್, ಇಲ್ಲ ಸರ್, 40,000 ಶೆಡ್ ಮಾಡಿದ್ದು ಇದ್ರಿಗೆ 40,000 ಆಗಿದೆ.
ಹಾಂ
ಶೆಡ್ ಮಾಡಿದ್ದೀರಿ ಇಲ್ಲ ಅಂತ ಪಂಚಾಯತಿಯಿಂದ ಕೊಟ್ಟಿದ್ದಾರೆ.
ಹಾಂ
ಅದು ನಾವು ಈಗ ಆಗಿ ನೋಡಿ ಮೇಯ್ಸ್ಕೊಂಡಿದ್ದೀರಿ. ಇದು ಒಂದು ವರ್ಷ ಮೇಯ್ಸ್ಕೊಂಡ್ರೆ ಸಾಕು ಸರ್ ಕುರಿ. ಇವು 30-30 kg 40 kg 35 kg ಬರುತ್ತೆ.
ಹಾಂ ಹಾಂ
ವರ್ಷಕ್ಕೊಂದು ಸರಿ ತಿರ್ಗಿ ನಾವು ಇವು ಮಾರ್ಬಿಟ್ಟು ತಿರ್ಗಿ ಮತ್ತೆ ಸಣ್ಣ ಮರಿ ತಗೊಂಡು ಬಿಟ್ಕೊಬೋದು.
ಹಾಂ ಹಾಂ.
ಹ್ಞೂ ಹಾಂ, ಸೈಡ್ ಇನ್ಕಮ್ ಸರ್ ಇದು.
ಸೊ ಇದೊಂಥರ ಸೈಡ್ ಇನ್ಕಮ್ ಇದ್ದಂಗೆ, ಯಾಕಂದರೆ ನಿಮಗೆ ಹೊಲಕ್ಕೆ ಗೊಬ್ಬರನೂ ಆಗುತ್ತೆ ಮೇಯ್ನು,
ಮೇಯ್ನ್ ಗೊಬ್ಬರ ಆಗುತ್ತೆ ಸರ್. ನಮ್ಮ ಗೊಬ್ಬರದಿಂದ ನಾವು ಇದನ್ನು ಮಾಡ್ತಾಯಿದ್ದೀರಿ, ಲಾಭನೂ ನೋಡ್ತೀವಿ ಸರ್.
ಅದೇ ಲಾಭನ ನೋಡ್ತಾ ಇದ್ದೀರಾ.
ನೀವು
ಹಾಂ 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 ಹಾಂ
ಅಮ್ಮಮ್ಮ ಅಂದರೆ ಒಂದು 4 ತಿಂಗಳು 5 ತಿಂಗಳು ಮೇಯ್ಸ್ಕೊಂಡ್ರೆ ಇವು ಒಳ್ಳೆ ಕಾಸಾಗುತ್ತೆ.
ಹಾಂ
ನಾವು ಇರಲಿ ಬಿಡು ಅಂತೇಳಿ ಒಂದೊಂದು ವರ್ಷ ಮೇಯಿಸ್ತೀರಿ.
ಹಾಂ ಹಾಂ. ಬೇಗ ಮಾರ್ಬಿಡ.
ಈ ರಂಜಾನು ಬಕ್ರೀದು ಈ ಹಬ್ಬಗಳು ಬಂದಂದರೆ ಅವರು ಒಳ್ಳೆ ಕಾಸು ಕೊಟ್ಟು ತೊಗೊಂಡೋಗ್ತಾರೆ ಸರ್ ಅವ್ರು.
ಓ, ಒಳ್ಳೆ ಹಬ್ಬಗಳು ಬಂದ.
ನಾವು ಮರಿ ಹೆಂಗಿದ್ರೆ ಹಂಗೆ ತೊಗೊಂಡೋಗ್ತಾರೆ.
ಹಾಂ
ಆದಷ್ಟು ಅವ್ರಿಗೆ ಏನಿದ್ರು ಬರೀ ಕೊಂಬಿರಬೇಕು, ಇಷ್ಟಿಷ್ಟು ಕೊಂಬಿದ ಮರಿನೇ ಅವ್ರು ಜಾಸ್ತಿ ಚಾಯ್ಸ್ ಮಾಡೋದು ಅವರು.
ಹಾಂ ಹಾಂ.
ಹ್ಞೂ
ಸೊ ಮೇವೇನೇನು ಹಾಕ್ತೀರಾ ನೀವು?
ಸರ್ ಮೇವು ನಾವು ಸೀಮೆಹುಲ್ಲು ಇದೆ ಈಗ ಹಾಗೆ ಸರ್, ಇದೆ ಸೀಮೆಹುಲ್ಲು ನೋಡಿ ಸರ್.
ಇಲ್ಲೇ ಇದೆಯಲ್ಲ
ಈ ಥರ ನೋಡಿ ಮೇವು ಕೊಯ್ಕೊಂಬಂದು ಹಾಕ್ಕೊಂಡು ಮೇಯ್ಸ್ತೇವೆ ಸರ್. ಮೇವನ್ನು ಇಲ್ಲೇ ಹಾಕ್ಕೊಂಡಿದ್ದು, ದೂರ ಹೋಗೋಷ್ಟಿಲ್ಲ, ಹೋಗಂಗಿಲ್ಲ
ದೂರ ಹೋಗಂಗಿಲ್ಲ. ಮೇವು ಜೊತೆ ಏನಾದ್ರು ಫೀಡ್ ಕೊಡ್ತೀರಾ ಏನಾದರೂ?
ಸರ್. ಆವಾಗ ಕೊಡ್ತೀರಿ ಡೈರಿಯಲ್ಲಿ ಪೀಡ್ ತೊಗೊಬಂದು ಒಂದು 2 ದಿವ್ಸಕ್ಕೋ 3 ದಿವ್ಸಕ್ಕೋ ಸ್ವಲ್ಪ ಸ್ವಲ್ಪ ಮೇವು ಕೊಡ್ತೀರಿ, ಪೀಡನ್ನು ಕೊಡ್ತೀರಿ. ಹ್ಞೂ
ಫೀಡನ್ನು ಕೊಡ್ತೀರಾ? ಸೊ ಏನು ವೇಸ್ಟೇಜ್ ಏನು ಮಾಡೋದಿಲ್ಲ, ಎಲ್ಲ ಚಾಪ್ ಕಟ್ ಕಟ್ ಮಾಡ್ತಿದ್ದೀರಾ?
ಒಂದು ಸರ್ ಚಾಪ್ ಕಟ್ರ್ ಇದೆ ಒಳಗಡೆ ಇದೆ, ಅದ್ರಲ್ಲಿ ಹಾಕ್ಬಿಟ್ರೆ ನೋಡಿ ಈ ಥರ ಮೇವನ್ನು ಕಟ್ ಮಾಡ್ತದೆ.
ಹಾಂ
ಆ ಕ್ಲೀನಾಗಿ ತಿಂದಾಕ್ತವೆ ಸರ್ ಮರಿನು.
ಹಾಂ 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 ವೇಸ್ಟ್ ಮಾಡೋದಿಲ್ಲ.
ಮೇವು ವೇಸ್ಟ್ ಮಾಡಲ್ಲ ಅವು. ಹ್ಞೂ
ಸೊ ಗೊಬ್ಬರ ಎಲ್ಲ ಈ ಥರ ಕೆಳಗಡೆ ಇರುತ್ತೆ.
ಹ್ಞೂ ಸರ್ ಒಂದು ವಾರಕ್ಕೆ ಇಲ್ಲ ಒಂದು ತಿಂಗ್ಳಿಗೆ ತೆಗೆದು ಬಿಡ್ತೀರಿ ಸರ್, ಎಲ್ಲ ಜಾಸ್ತಿ ಆಗುತ್ತೆ.
ಸೊ ಅದನ್ನು ತಿಂಗಳಿಗೆ.
ಹಾಂ, ತಿಂಗಳಿಗೆ ತಿಂಗಳು ತಿಂಗಳು ಖಾಲಿ ಮಾಡ್ಕೊಂಬಿಡ್ತೀರಿ.
ಹಾಂ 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 ಹಾಂ
ಅವು ಗೇಟು ಅಲ್ಲಿ ಇದಿದೆ ನೋಡಿ, ಅದರಲ್ಲಿ ತೆಗೆದ್ಬಿಟ್ಟು ಇದು ಗೇಟು ಓಪನ್ ಮಾಡ್ಕೊಂಡ್ರೆ ಗೇಟ್ ಓಪನ್ ಇದೆ, ಸಂಖ್ಯೆ ತಗೊಂಡು ಎಲ್ಲ ಒಂದು ಹತ್ರ ಎಳ್ಕೊಂಡು ಎತ್ಕೊಂಡ್ಬಿಡ್ತೀರಿ.
ಹಾಂ
ಹ್ಞೂ
ಹಾಂ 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 ಹ್ಞೂ. ಸೊ ಎಲ್ಲೂ ಹೊರಗಡೆ ಹೋಗಿ ಹೊರಗಡೆ ಮೇಯ್ಸೋಂಥ ಅವಶ್ಯಕತೆ ಇಲ್ಲ.
ಇಲ್ಲ ಸರ್, ಏನೋ ಖಾಲಿ ಇದ್ದರೆ ಒಂದು 2 ಅವರ್ 3 ಅವರ್ ಹೊಡ್ಕೊಂಡೋಗಿ ಮೇಯಿಸ್ತೀರಿ.
ಹಾಂ, ಇಲ್ಲೇ ಮೇವು ಹಾಕಿ ಕಟ್ ಮಾಡಿ ಮೇವು ಹಾಕಿ ಮುಗಿದೋಯ್ತು.
ಖಾಲಿ ಇಲ್ಲ ಅಂದರೆ ಇಲ್ಲ, ಇದರಲ್ಲೇ ಮೇವು ಹಾಕ್ಬಿಡೋದು ಅಷ್ಟೇ. ಆಗ ಮುಗ್ದೋಯ್ತು ಸರ್ ಅವು.
ಹ್ಞೂ.
ನೋಡಿ 10 ಗುಂಟೆ ಜಾಗ ಇದ್ದು ಪಂಚಾಯತಿದಲ್ಲಿ ಹೋದರೆ ಶೆಡ್ಗೆ ಕೊಡ್ತಾರೆ, ಅವರು ಲೋನ್ ಕೊಡ್ತಾರೆ, ಅವ್ರು ನಾವು ಓನ್ ಬಂಡವಾಳನ ಹಾಕಂಗಿಲ್ಲ, ಅರ್ಥ ಆಯ್ತಾ?
ಹಾಂ ಹಾಂ
ಪಂಚಾಯತಿಯಿಂದ ಲೋನ್ ಕೊಡ್ತಾರೆ, ಒಂದು ಶೆಡ್ಡು ಒಂದು ಅಷ್ಟು ಕಟ್ಟಿದ ಮೇಲೆ ಒಂದು ಅಷ್ಟು ಬಿಲ್ ಮಾಡಿಕೊಡ್ತಾರೆ.
ಹಾಂ
ಒಂದು 3 ಬಿಲ್ಲು 4 ಬಿಲ್ ಆಗುತ್ತೆ ಸರ್ ಒಂದೇ ಸರಿ. ಅವರು ಅಮೌಂಟ್ ಕೊಡಲ್ಲ ಪಂಚಾಯತಿಯಲ್ಲೇ, 4 ಬಿಲ್ ಆಗುತ್ತೆ.
2, 3, 4 ಬಿಲ್ ಆಗುತ್ತೆ. ಹಾಂ
ಅದು ಇವಾಗ 40,000 ಕೊಡೋಂಗಿದ್ರೆ 15-15 ಸಾವಿರ ಒಂದು 4 ಸರಿ ಮಾಡಿಬಿಡ್ತಾರೆ ಸರ್, 3 ಸರಿ ಮಾಡ್ತಾರೆ. ಈಗ ನಾವು ಪಾಯಿಗೆ ಒಂದು ಬಿಲ್ ಕೊಡ್ತಾರೆ, ಅರ್ಧ ಗೋಡೆ ಕಡ್ದ ಮೇಲೆ ಒಂದು ಬಿಲ್ ಕೊಡ್ತಾರೆ.
ಹಾಂ
ನೋಡಿ ಈ ಥರ ಸ್ಟ್ಯಾಂಡ್ ಎಲ್ಲ ಮಾಡಿದ್ಮೇಲೆ ನೋಡ್ಬಿಟ್ಟು ಪೇಂಟ್ ಮಾಡಿ ಒಂದು ಬಿಲ್ ಮಾಡ್ತಾರೆ ಸರ್ ಅವರು.
ಹಾಂ
ಈ ಥರ ಮಾಡ್ಕೊಂಡು ಕೊಡ್ತಾರೆ. ಯಾಕಂದ್ರೆ ನಮ್ಮ ಹತ್ರ ಬಡ್ಜೆಟ್ ಇರಲ್ಲ, ಏನೋ ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿದ್ರೆ ಪಂಚಾಯತಿಯಿಂದ ಅಷ್ಟಷ್ಟು ಕೊಡೋದ್ರಿಂದ ಇವ್ರಿಗೆ ಅನುಕೂಲ ಆಗುತ್ತೆ.
ಹಾಂ ಹಾಂ
ಇರೋರು ಇರ್ತಾರೆ, ಇರೋರು ಏನು ಮಾಡ್ತಾರೆ ಅಂದರೆ ಎಲ್ಲ ಕ್ಲೀನಾಗಿ ಕಟ್ಬಿಡ್ತಾರೆ. ಆ ಕಟ್ಟೋ ಹೊತ್ನಾಗ ಪಂಚಾಯತಿಗೆ ಹೇಳ್ಬೇಕು ನಾವು, ಯಾಕಂದರೆ ಅವ್ರು ಬಂದು ಫೋಟೋ ಹಿಡ್ಕೊಂಡು ಹೋಗ್ತಾರೆ.
ಹೌದೌದು,
ಯಾವ ಕೆಲವೊಂದು ಹಳೆ ಶೆಡ್ಗಳು ನೋಡಿಸ್ಬಿಟ್ಟು ನಾವು ಕಟ್ಟಿದ್ದೀರಿ ಅಂತೇಳಿ ಬಿಲ್ ಮಾಡೋರು ಇದ್ದಾರೆ, ಅರ್ಥ ಆಯ್ತಾ?
ಕರೆಕ್ಟ್ ಕರೆಕ್ಟ್.
ಅದ್ರಾಗ ಅರ್ಧ ಕಟ್ಟಿದ ಮೇಲೆ ಒಂದು ಬಿಲ್ ಮಾಡ್ತಾರೆ ಅವರು, ನೋಡ್ಬಿಟ್ಟು ಹೋಗಿ ಫೋಟೋ ಹಿಡ್ಕೊಂಡು ಹೋದ್ಮೇಲೆ ಒಂದು ಬಿಲ್ ಮಾಡ್ತಾರೆ.
ಹಾಂ
ಫುಲ್ ಒಂದು ಇನ್ನೊಂದು ಮುಕ್ಕಾಲು ಕಟ್ಟಿದ ಮೇಲೆ ಒಂದು ಬಿಲ್ ಮಾಡ್ತಾರೆ. ಎಲ್ಲ ಫಿನಿಶಿಂಗ್ ಆದಮೇಲೆ ಒಂದು ಬಿಲ್ ಮಾಡ್ತಾರೆ ಸರ್ ಅವರು.
ಹಾಂ ಹಾಂ ಹಾಂ. ಸೊ ಯಾವ ತಳಿ ಕುರಿ ಜಾಸ್ತಿ ತರ್ತೀರ ನೀವು?
ಸರ್ ನಾವು ಜಾಸ್ತಿ ಚಳ್ಳಕೆರೆ ತರ್ತೀವಿ.
ಚಳಿಗೆ ನಾಟಿಗಳು, ಕರೆ ಕುರಿ ಅಂತ.
ಕರಿಯೋದು ಕೆಂದದ್ದು ಎಲ್ಲ ಸರ್, ಎಲ್ಲ ಚಳ್ಳಕೆರೆವೇ ಜಾಸ್ತಿ ಇವು.
ಹಾಂ, ಚಳ್ಳಕೆರೆ.
ಚಳ್ಳಕೆರೆ ಚೆನ್ನಾಗಿ ಮೇವು ತಿಂತವೆ ಸರ್.
ಹಾಂ, ಸೊ ಅಲ್ಲಿಗೆ ಹೋಗಿ ತಗೊಂಬರ್ತೀರಿ ನೀವು?
ನಾವು ಅಲ್ಲಿಗೆ ಹೋಗಿ ತೊಗೊಂಡ್ಬಿಡ್ತೀರಿ. ಈಗ ಬೆಳಗಿನ ಜಾವ ನಮ್ಮದು ಗಾಡಿ ಇದೆ, ಅದೇ ನಮ್ಮ ಗಾಡಿ ಇದೆಯಲ್ಲ ಅದರಲ್ಲಿ ಹೋಗ್ತೀರಿ, ತೊಗೊಂಡು ಅಲ್ಲಿ ವ್ಯಾಪಾರ ಮಾಡ್ಕೊಂಡು ಒಟ್ಟಾಗಿ ಟೋಟಲ್ ಎಲ್ಲ ವ್ಯಾಪಾರ ಮಾಡ್ಕೊಂಡು ಗಾಡಿಯಲ್ಲಿ ಹಾಕೊಂಬಂದ್ಬಿಡ್ತೀರಿ ಸರ್ ನಾವು.
ಹಾಂ ಹಾಂ ಹಾಂ.
ಹ್ಞೂ
ಸೊ ನಿಮಗೆ ಅಂಥ ಖರ್ಚೇನು ಬರಲ್ಲ ಸಾಕಿದ್ಮೇಲೆ ನಿಮಗೆ?
ಕೈ ಖರ್ಚು ಏನು ಖರ್ಚು ಬರಲ್ಲ ಸರ್. ಮೇವು ನಮಗೆಲ್ಲ ಇದು ಅದೇ ಪೀಡು, ಆ ಪೀಡು ಅಂದರೆ ಇವು ನಾವು ಇಷ್ಟು ದಿನ ಸಾಕಿದಕ್ಕೆಲ್ಲ ಒಂದು ಮೂಟೆ ಪೀಡ್ ತಿಂತವೆ ಅಷ್ಟೇ ಇವು, ಅಷ್ಟೇ.
ಅಷ್ಟೇ.
ಇಲ್ಲ ಮೇವು ಜಾಸ್ತಿ ತಿಂತವೆ, ಮೇವು ಕೊಡ್ತೀರಿ. ಮೇವು ನಮ್ಮ ತೋಟದಲ್ಲೇ ಬೇಜಾನ್ ಇದೆಯಲ್ಲ, ಕೊಯ್ಕೊಂಬಂದು ಕೊಯ್ಕೊಂಬಂದು ಹಾಕ್ತಾಯಿದ್ದೀರಿ ನಾವು.
ಹಾಂ, ಏನೋ ಕಾಯಿಲೆ ಏನಾದ್ರು ಬರುತ್ತಾ ಹೆಂಗೆ?
ಇಲ್ಲ ಸರ್, ಈಗ ನಾವು ಸುಮಾರು ಒಂದು 10 ವರ್ಷದಿಂದ ಮೇಯಿಸ್ತಾ ಇದ್ದೀರಿ, ಕಾಯಿಲೆ ಅನ್ನೋದು ಇನ್ನೂ ಯಾವ ಕುರಿಗೂ ಇಲ್ಲ.
ಹಾಂ ಹಾಂ. ಸೊ ನೀವು
ಯಾಕಂದರೆ ಬೇರೆ ಸಪ್ರೇಟಾಗಿದೆ ಅಲ್ಲ, ಊರುಗಳಲ್ಲಿ ಪರುಗಳಲ್ಲಿ ಇದ್ದು ಊರುಗಳಲ್ಲಿ ಓಡಾಡಿ ಕಾಯಿಲೆ ಬರುತ್ತೆ.
ಹೌದು
ಇವಾಗ ನಾವು ಕೆಲವೊಂದು ತಗೊಂಬಂದಾಗ ಕೆಲವು ಕಾಯಿಲೆ ಕುರಿ ಏನೋ ಕೊಡ್ತಾರೆ ಅವರು, ನಾವು ಅಲ್ಲಿ ನೋಡ್ಕೊಳ್ತೀರಿ, ಕುರಿ ಸಪ್ಪಾಗಿರೋದು ಇದಿರೋದು ಅಲ್ಲಿ ನೋಡ್ಕೊಂಡು ನಾವು ತೊಗೊಂಬಂದ್ಬಿಡ್ತೀರಿ ಸರ್ ನಾವು.
ಹೌದು ಹೌದು ಹೌದು. ಹ್ಞೂ ಹಾಂ ಹಾಂ
ತಗೊಂಬಂದು ನೋಡಿ ಈ ಥರ ನಾವು ಬೋನ್ಗೆ ಹಾಕ್ಕೊಂಡು ನೋಡಿ ವಾರಕ್ಕೊಂದ್ಸರಿ ತೊಳಿತೀರಿ, ಗಲೀಜು ಮಾಡ್ಕೊಳಲ್ಲ, ಆದರೂ ವಾರಕ್ಕೊಂದ್ಸರಿ ತೊಳಿತೀರಿ ನಾವು.
ಹಾಂ ಹಾಂ
ಈ ತೊಳೆದಿದ್ದು ನಾವು ವೇಸ್ಟ್ ಮಾಡಲ್ಲ. ನೋಡಿ ಪಕ್ಕದಲ್ಲಿ ಟ್ಯಾಂಕಿ ಇದೆ, ಇಲ್ಲೇ ಇದೆ ಬನ್ನಿ.
ಹಾಂ ಎಲ್ಲಿ?
ಇದು ಕುರಿ ತೊಳಿಯೋಕಂತೇಳಿ ಟ್ಯಾಂಕಿ ಮಾಡ್ಕೊಂಡಿದ್ದೀರಿ.
ಹಾಂ
ತುಂಬ ನೀರು ಬಿಟ್ಬಿಟ್ಟು ಕುರಿ ಐತೆ ಅದ್ರಲ್ಲಿ ಹಾಕ್ಬಿಡ್ತೀರಿ, ಅದ್ರಲ್ಲಿ ಚೆನ್ನಾಗಿ ಸ್ನಾನ ಮಾಡಿಸ್ಬಿಟ್ಟು ಅದ್ರ ನೀರು ತಿರ್ಗಿ ತೋಟಕ್ಕೆ ಬಿಡ್ತೀರಿ ಸರ್.
ಹಾಂ ಹಾಂ ಹಾಂ.
ನಾವು ಮೋಟ್ರ್ ಇಟ್ಟಿದ್ದೀರಿ,
ಸೊ ಅಂದರೆ ನೀಟಾಗಿ ಅದೆಲ್ಲ ಗೊಬ್ಬರದ ನೀರೆಲ್ಲ ಮತ್ತೆ ತೋಟಕ್ಕೆ ಹೋಗುತ್ತೆ.
ತೋಟಕ್ಕೆ ಹೋಗ್ತದೆ ಸರ್. ನಾವು ನೀರನ್ನೇ ವೇಸ್ಟ್ ಮಾಡಲ್ಲ, ಯಾಕಂದರೆ ಕುರಿ ಎಲ್ಲ ಸಗಣಿ ಅದು ಮೆತ್ಕೊಂಡು ಇದಾಗುತ್ತಲ್ಲ, ಆವಾಗ ಏನು ಮಾಡ್ದೆ ಆ ನೀರೇನು ಯಾಕೆ ವೇಸ್ಟ್ ಮಾಡೋದಂದರೆ ಅದೆಲ್ಲ ಒಂದು HP motor ಇಟ್ಟಿದ್ದೀರಿ, ಅದರಿಂದ ತೋಟಕ್ಕೆ ಡಂಪ್ ಮಾಡ್ತೀರಿ ತೊಂಡೆ ಗಿಡಕ್ಕೆ, ಗೊಬ್ಬರ ನೀರು ಹೋಗುತ್ತೆ ಸರ್, ಅದು ಇನ್ನು ಇಳುವರಿ ಬರುತ್ತೆ.
ಹಾಂ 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 ಹಾಂ. ಒಳ್ಳೆ ಗೊಬ್ಬರದ ನೀರು ಹೋದಂಗೆ ಆಗುತ್ತೆ. ತೊಂಡೆ ಗಿಡನ ಒಳ್ಳೆ ಇಳುವರಿ ಕಾಯಿ ಬರುತ್ತೆ. ಹಾಂ.
ಆ ಥರ ಮಾಡಿಕೊಂಡು ನಾವು ಇದು ಮಾಡ್ತಾಯಿದ್ದೀವಿ ಸರ್. ಇದು
ಸೊ ನೇಪೇರು ಇದು ಅಂದರೆ ಎಷ್ಟು ದಿನ ಕಟಾವು ಮಾಡ್ತೀರಿ, ಹೆಂಗೆ, ಏನು ತಳಿ ಏನು ಗೊತ್ತಾ?
ಸರ್ ಇದು ತಳಿ ಗೊತ್ತಿಲ್ಲ, ಅದು ಸೀಡ್ಸ್ ಅಂತ ಕೊಟ್ಟಿದ್ದಾರೆ. ಮೊದಲು ಬರೋದು ಸಿಕ್ಕಾಪಟ್ಟೆ ಅದು ಕೆಂಪುಲ್ಲು ಅಂತೇಳಿ, ಅದು ಮುಳ್ಳು ಜಾಸ್ತಿ ಇದೆ, ಅದರಲ್ಲಿ ಮುಳ್ಳು ಬರುತ್ತೆ, ಕೊಯ್ಯೋಕ್ಕಾಗಲ್ಲ, ಕೈ ಎಲ್ಲ ಸುಂಕು ಬರುತ್ತೆ.
ಹಾಂ ಹಾಂ
ನೋಡಿ ಈಗ ಇರೋದು ಈ ತಳಿ ಮುಳ್ಳಿಲ್ಲ ನೋಡಿ, ಇದು ಮುಳ್ಳಿದೆ, ಇದು ಇದರಲ್ಲೇ ಎರಡು ಜಾಸ್ತಿ ಇದೆ ನೋಡಿ, ಇದೆ ನೋಡಿ ಕೆಂಪುಲ್ಲು ಇದು, ಇದರಲ್ಲಿ ಮುಳ್ಳು ಬರುತ್ತೆ.
ಹಾಂ ಹಾಂ
ಆದರೆ ಸಣ್ಣ ಹುಲ್ಲು ಎಲ್ಲಿ ಕೊಯ್ದುಬಿಟ್ರೆ ಮುಳ್ಳು ಬರೋಲ್ಲ, ದೊಡ್ಡ ಹುಲ್ಲು ಆಯಿತು ಅಂದರೆ ಮುಳ್ಳು ಬರುತ್ತೆ ಸರ್, ಕೊಯ್ಯೋಕ್ಕಾಗಲ್ಲ.
ಹಾಂ ಹಾಂ ಹಾಂ
ಮಿನಿಮಮ್ ಒಂದು 20 ದಿವ್ಸಕ್ಕೆ ಬೇಕು ಕುರಿಗೆಲ್ಲ.
ಹಾಂ
ನೋಡಿ ಇದೆಲ್ಲ ಹಸುಗೆ ಹಾಕ್ಬಿಡ್ತೀರಿ, ಸ್ವಲ್ಪ ದೊಡ್ಡದಾಗಿದೆ, ಸ್ವಲ್ಪ ಕಮ್ಮಿ ಸ್ವಲ್ಪ ಆಗೋದು ಕುರಿ ಕಟ್ ಚಾಪ್ ಕಟ್ರು ಕೊಟ್ಟರೆ ತಿಂದಾಕ್ಬಿಡ್ತದೆ.
ಹಾಂ. ಹೌದು. ಚಾಪ್ ಕಟ್ರು ಚಾಪ್ ಕಟ್ರಲ್ಲಿ ತೊಗೊಂಡಿದ್ದೀವಿ ಸರ್, ಎಷ್ಟಾಯಿತು?
ಸರ್ ನಾವು ಚಾಪ್ ಕಟ್ರು ಡೈರಿಯಿಂದ ಕೊಟ್ಟಿದ್ದಾರೆ ನಮಗೆ 30,000 ಆಯಿತು.
ಡೈರಿನೂ ಸಿಗುತ್ತೆ?
ಹಾಂ, ಡೈರಿಯಿಂದ ಅದ್ರಿಗೂ ಲೋನ್ ಇದೆ ಸರ್, ಅದ್ರಿಗೂ ಸಬ್ಸಿಡಿ ಇದೆ ಅವಾಗೂ.
ಹಾಂ ಹಾಂ ಹಾಂ.
60,000 ಅದು 30,000 ನಾವು ಕಟ್ಟಿದ್ರೆ 30,000 ಅವರೇ ಕೊಟ್ಟಿದ್ದಾರೆ ಸರ್. ಡೈರಿಯಿಂದ ಇದೆ, ಡೈರಿಯಿಂದ ಇದೆ ಸರ್.
ಡೈರಿಯಿಂದ. ಸೊ ರೈತರು ಅಲ್ಲಿನ ಊರುಗಳಲ್ಲಿದ್ದರೆ ಡೈರಿಲಿ ವಿಚಾರಿಸಿ ಸಿಗ್ಬೋದು.
ಹಾಂ ಸಿಗ ಅವರು, ಆದರೆ ಅವ್ರು ಶೇರ್ ಇರಬೇಕು ಡೈರಿಯಲ್ಲಿ.
ಹಾಂ
ಅಮ್ಮ ಹಾಲು ಪಾಲು ಹಾಕಂಗಿದ್ರೆ ಅವರು ನಮಗೆ ಬೇಕು ಈ ಥರ ಬೇಕಂದ್ರೆ ಡೈರಿಯಿಂದ ಕೊಡ್ತಾರೆ ಸರ್ ಅವರು.
ಹಾಂ. ಸೊ ಹಾಲು ಹಾಕಬೇಕು ಮತ್ತು ಅಲ್ಲೇನೋ ರಿಜಿಸ್ಟರ್ ಥರ ಏನೋ ಮಾಡ್ಕೊಂಡಿರ್ತಾರೆ.
ಅಲ್ಲ ರಿಜಿಸ್ಟರ್ ಇಲ್ಲ ಅಂದ್ರೆ ಹಾಲು ಹಾಕಿದ್ರೆ ಸಾಕು ಸರ್, ಸಬ್ಸಿಡಿ ಇದೆ ಡೈರಿಯಲ್ಲಿ.
ಸಬ್ಸಿಡಿ ಇದೆ.
ಇವಾಗ ಹಸು ಇರೋರು ನೋಡಿ, ಇದು ಹಸು ಇರೋರು ಚಾಪ್ ಕಟ್ರು ನೋಡಿ, ಚಾಪ್ ಕಟ್ರು ಇಲ್ಲಿದೆ ಬನ್ನಿ, ಏನಕ್ಕೆ ನೋಡಿಸ್ತದೆ.
ಹಾಂ. ಚಾಪ್ ಕಟ್ರ್ ಚೆನ್ನಾಗಿದೆ. ಹಸುಗಳು ಕಟ್ ಮಾಡ್ಬೋದು, ಕುರಿ ಮೇಕೆಗೂ ಕಟ್.
ಎಲ್ಲರಿಗೂ ಒಂದೇ ಅದರಲ್ಲಿ ಇದೆ ಬ್ಲೇಡ್ ಬರುತ್ತೆ, ನಾವು ಯಾವ ಇದು ಬೇಕೋ ಅದು ಮಾಡ್ಕೊಂಡು ಕಟ್ ಮಾಡ್ಕೊಬೋದು
ಹೌದು. ಈ ಕಾಲದಲ್ಲಿ ಹೈಟೆಕ್ ಕುರಿ ಶೆಡ್ ಎಲ್ಲ ಮಾಡಿ ಸಾಕ್ತಾರೆ. ನೀವು ತುಂಬ ಸಿಂಪಲ್ ಆಗಿ ಸಾಕಿ ದುಡ್ಡು ಮಾಡ್ತಿದ್ದೀರಾ.
ಸರ್.
ಹೈಟೆಕ್ ಆಗಿ ಸಾಕಿ ಸಾಲ ಮಾಡ್ಕೊಂಡು ಮಾಡೋ ದೊಡ್ಡದಾಗಿ ಮಾಡೋರ್ಗು ಚಿಕ್ಕದಾಗಿ ಮಾಡೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸಾರ್ ದೊಡ್ಡದಾಗಿ ಮಾಡೋರು ಇರೋರು ದೊಡ್ಡದಾಗಿ ನಾವು ಮೇಯ್ಸ್ತೀರಿ ಅಂತ ಮಾಡ್ಬೋದು, ಅದು ಮೇಯ್ಸೋಕ್ಕಾಗಲ್ಲ. ಕೆಲವ್ರು ಲೇಬರ್ ನೀಡಬೇಕು, ನಮ್ಗೆ ಲೇಬರು ಗೀಬರು ಏನೂ ಬೇಡ, ನಮ್ಮ ಸ್ವಂತಕ್ಕೆ ನಾವು ಚಿಕ್ಕದಾಗಿ ಮಾಡ್ಕೊಂಡು ಮಾಡ್ತಾಯಿದ್ದೀರಿ ಸರ್ ನಾವು ಅದು.
ಹಾಂ
ಸುಮ್ಮನೆ ದೊಡ್ಡದಾಗಿ ಮಾಡಿಬಿಟ್ಟು ದೊಡ್ಡದಾಗಿ ನೋಡ್ಸ್ಕೊಳೋದಕ್ಕಿಂತ ಮೇಯ್ಸೋರು ಇರ್ಬೇಕು ಸರ್. ತಂದು ನಾವು ಶೆಡ್ ಮಾಡ್ಕೊಂಡು ಬಿಟ್ಬಿಡೋದಲ್ಲ, ಒಬ್ಬ ಲೇಬರ್ ಮೇಲೆ ಬಿಟ್ಟರೆ ಕೆಲವ್ರು ಅವ್ರು ನೋಡ್ಕೊತಾರೆ, ಕೆಲವ್ರು ನೋಡ್ಕೊಳಲ್ಲ.
ಹಾಂ.
ಟೈಮ್ ಮೇವು ಇವೆಲ್ಲ ನೋಡ್ಕೊಳಲ್ಲ. ನಮಗೆ ಚಿಕ್ಕದಾಗಿ ನಮ್ಗೆ ಸಾಕು, ಜಾಸ್ತಿ ನಾವೇನಪ್ಪ ಒಂದು 50 ಕುರಿ ನಮ್ಗೆ ಇದೊಂದೇ ಕೆಲಸ ಆದರೆ ದೊಡ್ಡದಾಗಿ ಶೆಡ್ ಹಾಕೊಂಡು ಮಾಡ್ಬೋದು ಸರ್. ನಮ್ಗೆ ಬೇಜಾನು ತೊಂಡೆ ಗಿಡ ಇದೆಲ್ಲ ಇದೆ, ಆದ್ದರಿಂದ ನಮ್ಗೆ ಬೇಡ, ಚಿಕ್ಕ ಚಿಕ್ಕದಾಗೆ ಆಗಲಿ ಸಾಕು ಅಂತೇಳಿ ನಮ್ಗೆ ಇದು ನಾವು ಚಿಕ್ಕದಾಗಿ ಮಾಡ್ಕೊಂಡು ಸಾಕ್ತಾಯಿದ್ದೀವಿ ಸರ್ ನಾವು.
ಹೌದು. ಸೈಡ್ ಇನ್ಕಮ್ ಇದೊಂಥರ.
ಸೈಡ್ ಇನ್ಕಮ್ ನಮಗೆ.
ಹಾಂ ಹಾಂ ಹಾಂ. ದೊಡ್ಡದಾಗಿ ಮಾಡೋದ್ರಿಂದ ಆಳುಗಳು ಇಡಬೇಕು, ಅವ್ರು ಕರೆಕ್ಟಾಗಿ ನೋಡ್ಕೊತಾರೆ ಇಲ್ಲ ಅಂತ.
ನೋಡ್ಕೊಬೇಕು. ನಮ್ಗೆ ಬೇರೆ ಕೆಲಸ ಇರುತ್ತೆ, ನಾವು ನೋಡ್ಕೊಳಕ್ಕಾಗಲ್ಲ.
ಹಾಂ
ನೋಡಿ ಚಿಕ್ಕದಾಗಿದೆ ನೋಡಿ, ಇವತ್ತು ಬೆಳಗ್ಗೆ ಒಂದೂವರೆ ಸೀಮೆ ಹುಲ್ ಕೊಯ್ಕೊಂಬಂದ್ರೆ ಇನ್ನು ನಾಳೆ ಗಂಟೆ ಒಂದೂವರೆ ಸೀಮೆ ಹುಲ್ ಸಾಕೋಕ್ಕಾಗುತ್ತೆ ಸರ್. ಎಷ್ಟು 30 ಮರಿ ಇದ್ದಾವೆ, ನಾಳೆ ಗಂಟೆ ಒಂದೂವರೆ ಸೀಮೆ ಹುಲ್ ಸಾಕಾಗುತ್ತೆ ಸರ್.
ಅಬ್ಬಬ್ಬಬ್ಬ.
ತಿರ್ಗಿ ನಾಳೆ ಒಂದೂವರೆ ಕೊಯ್ಕೊಂಬಂದ್ರೆ ತಿರ್ಗಿ ನಾಳೆ ಬೆಳಗ್ಗೆ ಒಂದೂವರೆ.
ಸೊ ಅಲ್ಲೆಲ್ಲ ಬಕೆಟಲ್ಲಿ ನೀರು ಇಟ್ಟಿದ್ದೀರಾ?
ನೀರು ಇಟ್ಟಿವಿ ಸರ್, ಬೇಕಾದ್ರೆ ಅವೇ ಕುಡ್ಕೊಬೋದು ಹೋಗಿ, ಚೇಂಜ್ ಮಾಡ್ಬೋದು.
ಚೇಂಜ್ ಮಾಡ್ತೀರಾ ಅವಾಗ?
ತಿರ್ಗಿ ಸಾಯಂಕಾಲ ಒಂದು ಟೈಮು ನಮ್ಮಪ್ಪ ಅವ್ರು ಇದ್ದಾರೆ, ಬರ್ತಾರೆ, ಸ್ವಲ್ಪ ಮೇವು ಹಾಕ್ಕೊತಾರೆ, ಫೀಡ್ ಸ್ವಲ್ಪ ಕೊಡ್ತಾರೆ, ಒಳ್ಳೇದು. ಅದು ಅಷ್ಟೇ, ಮೇವೆಲ್ಲ ಒಂದು ಸೈಡ್ ತೊಳ್ಕೊಂಬಿಡ್ತೀರಿ ನಾವು, ಫೀಡೆಲ್ಲ ಅದರಲ್ಲಿ ಹಾಕ್ಬಿಡ್ತೀರಿ.
ಹಾಂ ಹಾಂ ಹಾಂ
ಅವ್ರಿಗೂ ಇನ್ನು ಬಕೆಟಲ್ಲಿ ಏನು ಇಡಲ್ಲ ಸರ್. ಅದನ್ನು ನೋಡಿ ಮೇವೆಲ್ಲ ಒಂದು ಸೈಡ್ಗೆ ತೊಳ್ಬಿಟ್ಟು ಫೀಡ್ ಅಲ್ಲೆಲ್ಲೆಲ್ಲೆಲ್ಲೆಲ್ಲ ಹಾಕ್ಬಿಟ್ರೆ ಒಂದು 3 ಹತ್ರ ಹಾಕ್ಬಿಟ್ರೆ ಅವೇ ತಿನ್ಕೊಂತಾವೆ ಸರ್ ಫೀಡ್ನು.
ಸರಿ ಸರಿ.
ಹಾಂ, ನಾವೇನು ತಿನ್ನಿಸ್ಬೇಕು ಮಾಡಬೇಕು ಅನ್ನೋದೇನಿಲ್ಲ, ಅವಶ್ಯಕ ಅವೇ ತಿಂತಾ ಆಯ್ತಾ ಸರ್ ಅವು.
ಹಾಂ ಸರಿ ಸರಿ.
ಹ್ಞೂ,
ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ ಸರ್ ನಿಮಗೆ.
thank you sir.
ಹೌದು.